ಹಾಯ್, ಹಲೋ, ನಮಸ್ಕಾರ. Welcome to my channel Supru vlogs. ನನ್ನ ಇವತ್ತಿನ ಈ ವ್ಲಾಗಲ್ಲಿ ನನ್ನ ಮಗಳ ಇಂಡಿಪೆಂಡೆನ್ಸ್ ಡೇಗೆ ಹೇಗೆ ಶಾಪಿಂಗ್ ಮಾಡಿದ್ವಿ, ಎಲ್ಲೆಲ್ಲಿ ಹೋದ್ವಿ, ಅವಳು ಇಂಡಿಪೆಂಡೆನ್ಸ್ ಡೇನ ಹೇಗೆ ಸೆಲೆಬ್ರೇಟ್ ಮಾಡ್ಕೊಂಡ್ಲು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಏನಮ್ಮ, ರೆಡಿ ಆಗ್ಬಿಟ್ಟಿದ್ಯಾ? ಎಲ್ಲಿಗೆ ಹೋಗ್ತಿದ್ಯಾ?
ನಾವು ಬಟ್ಟೆ ತಾನಕ್ಕಿ.
ಬಟ್ಟೆ ತಾಣಕ್ಕೆ?
ಹ್ಞೂ, ನಮ್ಮ ಮಿಚ್ಚು ಹೇಳಂದೈತಲ್ಲ.
ಯಾಕೆ? ಮಿಸ್ ಹೇಳಿದಾರಾ?
ಹ್ಞೂ.
ಹೌದಾ? ಏನು ತಗೊಂತೀಯಾ?
ಹ್ಞೂ, ಮತ್ತೆ ಚೀರೆ.
ಸೀರೆ ತಗೊಂತೀಯಾ?
ಹ್ಞೂ.
ಸೀರೆ ಅಲ್ಲಮ್ಮ, ವೈಟ್ ಫ್ರಾಕ್.
ಬೇಕು.
ಮತ್ತೆ?
ಹ್ಞೂ, ಮತ್ತೆ ಬಳೆ.
ಬಳೆ, ಆಮೇಲೆ?
ರೇಬನ್.
ಹಾಂ.
ಎಲ್ಲ ತಕತ್ತೆ.
ಹೌದಾ?
ಹ್ಞೂ.
ಈಗ ಅದಕ್ಕೆ ಹೊರಟಿದ್ಯಾ?
ಹ್ಞೂ.
ಹ್ಞೂ, ನಡಿ ಹೋಗೋಣ. ಏನು ಬೇಕೆಲ್ಲ ಕೊಡಿಸ್ತೀನಿ, ನಡಿ.
ಹ್ಞೂ.
ನನ್ನ ಮಗಳಿಗೆ ಅವಳ ಸ್ಕೂಲಲ್ಲಿ ವೈಟ್ ಡ್ರೆಸ್ನ ತರಕ್ಕೆ ಹೇಳಿದರು. ಹಾಗೆ ಫುಲ್ ವೈಟ್ ಆ್ಯಂಡ್ ವೈಟಲ್ಲಿ ರೆಡಿ ಆಗಿ ಬರೋಕ್ಕೆ ಹೇಳಿದರು. ಅದಕ್ಕೋಸ್ಕರ ನಾವು ಶಾಪಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು ಸಿಟಿಗೆ ಹೋದ್ವಿ. ಅವಳಿಗೆ ವೈಟ್ ಫ್ರಾಕು, ಹೇರ್ ಬ್ಯಾಂಡು ಎಲ್ಲದೂ ಕೂಡ ತರಬೇಕಾಗಿತ್ತು. ಹಾಗೆ ಅವಳನ್ನು ಕರ್ಕೊಂಡು, ಪಾಪುನೂ ಕರ್ಕೊಂಡು ನಾವು ಕೂಡ ಹೋದ್ವಿ. ಅಲ್ಲಿ ಒಂದು ಎರಡು ಮೂರು ಶಾಪ್ನ ಹುಡ್ಕಿದ್ವಿ, ನಮಗೆ ಬೇಕಾಗಿರೋ ಥರದ್ದು ಸಿಕ್ಕಲಿಲ್ಲ. ಹಾಗೆ ಬೇರೆ ಶಾಪಿಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ಪರ್ಚೇಸ್ ಮಾಡೋಕ್ಕೆ ಅಂತ ಹೇಳಿ ಹೋದ್ವಿ. ನಮಗೆ ಬೇಕಾಗಿರೋ ಒಂದು ಎರಡು ಮೂರು ಥರ ಕಾಸ್ಟ್ಯೂಮ್ ಸಿಕ್ತು. ಅದರಲ್ಲಿ ಅವಳ ಸೈಜಿಗೆ ಪ್ಯೂರ್ ವೈಟ್ ಇರೋವಂಥದ್ದೇ ನಾವು ಹುಡುಕ್ತಾ ಇದ್ವಿ. ಅದೇ ಥರದ್ದೇ ಸಿಕ್ತು ಕೂಡ. ಒಂದು ಎರಡು ಮೂರು ಪ್ಯಾಟ್ರನ್ ಅವರು ಕೂಡ ತೋರಿಸಿದ್ರು. ನಮಗೆ ಯಾವ್ದು ಇಷ್ಟ ಆಯಿತು ಅದನ್ನು ತಗೊಂಡ್ವಿ. ಅವಳಿಗೆ ಬೇಕಾಗಿರೋ ಸೈಜು ಒಂದೆರಡು ಶಾಪಲ್ಲಿ ಸಿಗಲಿಲ್ಲ, ಮತ್ತು ಆಮೇಲೆ ಬೇರೆ ಕಡೆ ಸಿಕ್ತು. ಆ ಡ್ರೆಸ್ ತಗೊಂಡಾದಮೇಲೆ ಹಾಗೆ ನನ್ನ ಮಗನಿಗೆ ಕೃಷ್ಣಂದು ಕಾಸ್ಟ್ಯೂಮ್ ಹಾಕಬೇಕು ಅಂತ ಇತ್ತು. ಅದಕ್ಕೋಸ್ಕರ ಫ್ಯಾನ್ಸಿ ಸ್ಟೋರಿಗೆ ಹೋಗಿದ್ವಿ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗೆ ಅವಳಿಗೂ ಕೂಡ ಹೇರ್ ಬ್ಯಾಂಡು, ಫ್ಲ್ಯಾಗು ಏನೇನು ಬೇಕು ಎಲ್ಲದನ್ನೂ ತಗೊಂಡು, ಮತ್ತು ಪಾಪುಗೂ ಎಲ್ಲ ತಗೊಂಡು, ಅವಳಿಗೆ ಶೂಸ್ ಎಲ್ಲದನ್ನೂ ಕೂಡ ತಗೊಂಡು ನಾವು ಅಲ್ಲಿಂದ ನೆಕ್ಸ್ಟು ಹೋಟೆಲಿಗೆ ಹೋದ್ವಿ. ಲೇಟ್ ಆಗಿತ್ತು. ಅಲ್ಲಿ ಹೋಗಿ ಬೆಣ್ಣೆ ದೋಸೆ ಹೋಟೆಲಿಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ನಾವು ಅಲ್ಲಿ ಓಪನ್ ಬೆಣ್ಣೆ ದೋಸೆನ ತಗೊಂಡ್ವಿ. ಅವಳು ಕೂಡ ಎಲ್ಲ ತಿಂದಳು. ತುಂಬಾ ಚೆನ್ನಾಗಿತ್ತು. ಶ್ರೀ ಗುರು ರಾ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಹೇಳಿ ತುಂಬಾ ಚೆನ್ನಾಗಿತ್ತು ದೋಸೆನೂ ಕೂಡ.
ಅದ್ಯಾ, ದೋಸೆ ಹೆಂಗಿತ್ತಮ್ಮ?
ತೊಂಬತ್ತು.
ಹಾಂ, ಚೆನ್ನಾಗಿತ್ತಾ?
ತೊಂಬತ್ತು. ಹ್ಞೂ.
ಎಷ್ಟು ತಿಂದೆ?
ಹ್ಞೂ, ಒಂದು.
ಒಂದು ತಿಂದ್ಯಾ? ಚೆನ್ನಾಗಿತ್ತಾ?
ಹ್ಞೂ.
ನಾವು ನೆಕ್ಸ್ಟು ಮನೆಗೆ ವಾಪಸ್ಸು ರಿಟರ್ನ್ ಆದ್ವಿ. So next day morning seven ತರ್ಟಿಗೆ ಬರೋಕ್ಕೆ ಹೇಳಿದರು. ಅದಕ್ಕೋಸ್ಕರ ಬೇಗನೆ ಎದ್ದು ಅವಳಿಗೂ ಕೂಡ ಎಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡಬೇಕಾಗಿತ್ತು. ಅಷ್ಟರಲ್ಲಿ ನನ್ನ ಮಗನೂ ಕೂಡ ಬೆಳಗ್ಗೆನೇ ಎದ್ಬಿಟ್ಟ. ಆದರೂ ಅವಳನ್ನೂ ಕರ್ಕೊಂಡು ಪಾಪುನೂ ಅಲ್ಲೇ ಕೂರಿಸ್ಕೊಂಡು ಅವಳಿಗೆ ಎಲ್ಲ ರೆಡಿ ಮಾಡಿದೆ. ಸೊ ಡ್ರೆಸ್ಸು ಅವಳಿಗೆ ಬೇಕಾಗಿರೋದು ಎಲ್ಲದನ್ನೂ ಪರ್ಚೇಸ್ ಮಾಡಿ ತೊಗೊಂಡು ಬಂದಿದ್ದೆ. ಸೊ ಕೈಗೆ ಹಾಕೋ ಬ್ಯಾಂಡು, ತಲೆಗೆ ಹಾಕೋ ರಿಬ್ಬನು, ಕ್ಲಿಪ್ಸು, ಅದಕ್ಕೆ ಮ್ಯಾಚಿಂಗ್ ಸರ, ಗ್ಲೌಸು ಎಲ್ಲದನ್ನೂ ಕೂಡ ತೊಗೊಂಡು ಬಂದ್ವಿ.
ನನ್ನ ಮಗನೂ ಬೆಳಗ್ಗೆನೇ ಎದ್ದು ಕುತ್ಕೊಂಡ್ಬಿಟ್ಟ, ನಾ ರೆಡಿ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಅದು ಇದು ತೊಗೊತಾ ಇದ್ದ. ಅವನು ಮ್ಯಾನೇಜ್ ಮಾಡಿಕೊಂಡು ಅವಳನ್ನು ಕೂಡ ರೆಡಿ ಮಾಡಿದೆ. ಅವಳಿಗೂ ಕೂಡ ಬೇಗ ಬೇಗ ರೆಡಿ ಮಾಡಿದೆ.
ಟೀ ಹಾಕು.
ಹ್ಞೂ, ಒಂಚೂರು ಕ್ಯಾಮ್ರಾ ಆನ್ ಮಾಡಿದ್ದೀನಿ ತಗೋ. ಇದು ನೋಡಿ ನಿಂಗೆ ಎಷ್ಟು ಆಮೇಲೆ ಹಾಕೋಣ ಲಾಸ್ಟಿಗೆ. ಇದು ಇಲ್ಲಿಗೆ ಹಾಕೋದು, ಫ್ಲ್ಯಾಗ್ ಹಾಕ್ತೀವಲ್ಲ ಅವಾಗ ಹಾಕೋಣ, ಇಟ್ಕೊಂಡಿರು.
ಅಂಟಿತ್ತ ಅಂಟಿತ್ತ.
ಹ್ಞೂ.
ನನ್ನ ಮಗನೂ ಅಲ್ಲೇ ಮಲ್ಕೊಂಡು ಆದ್ಯಂಗೆ ರೆಡಿ ಮಾಡೋದನ್ನ ನೋಡ್ತಾ ಇದ್ದ. ಅವನು ಕೂಡ ಅವಳು ಅವ್ರ ಅಕ್ಕ ನೋಡಿಬಿಟ್ಟು ನಗಾಡ್ತಾ ಇದ್ದ, ಒಬ್ಬನೇ ಆಟ ಆಡ್ತಾ ಕೂತಿದ್ದ. ಸೊ ಅವಳಿಗೂ ಕೂಡ ಪಾಪ ಅರ್ಲಿ ಮಾರ್ನಿಂಗೇ ಬೇಗ ಎದ್ದಿದ್ಲು, ಅವಳು ಕೂಡ ಎಲ್ಲ ರೆಡಿ ಆದಳು. ಅವಳಿಗೂ ಸ್ವಲ್ಪ ಕೋಲ್ಡ್ ಆಗಿದ್ದರಿಂದ ಬೆಳಗ್ಗೆ ಏಳಲಿಲ್ಲ ಪಾಪ. ಆದರೂ ಎಲ್ಲೆಲ್ಲ ಸ್ಕೂಲಿಗೆಲ್ಲ ಹೋಗಬೇಕು ಅಂದಿದ್ದಕ್ಕೆ ತಕ್ಷಣ ಎದ್ದು ಅವಳು ಕೂಡ ರೆಡಿ ಆದಳು ಖುಷಿ ಖುಷಿಯಾಗಿ.
ಹ್ಞೂ, ತಿರ್ಗಿ ಈ ಕಡೆ ಇದು ಹಾಕು.
ಸೊ ಫೈನಲ್ ಆಗಿ ಎಲ್ಲದೂ ಕೂಡ ರೆಡಿ ಆದಳು.
ಸುತ್ತಮುತ್ತ.
ಹ್ಞೂ, ಇದು ಮುಟ್ಕೊಂಬೇಡ ಆಯಿತಾ?
ಇದು ಅವಳ ಫೈನಲ್ ಲುಕ್ ಆಗಿತ್ತು.
ಹ್ಞೂ.
ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ಅವಳಿಗೆ ತುಂಬಾ ಇಷ್ಟ ಇತ್ತು ಡ್ರೆಸ್ಸೆಲ್ಲ ಹಾಕ್ಕೊಳ್ಬೇಕು ಅಂತ. ಸೊ ಅಕ್ಕಪಕ್ಕದ ಮನೆ ಮಕ್ಕಳು ಕೂಡ ಬೆಳಗ್ಗೆನೇ ರೆಡಿಯಾಗಿದ್ದರು. ಸೊ ಎಲ್ಲರದ್ದು ಕೂಡ ಫೋಟೋಸ್ ಎಲ್ಲ ತಗೊಂಡೆ ನಾನು. ಅವರು ಕೂಡ ಎಲ್ಲ ಖುಷಿಯಾಗಿ ಸ್ಕೂಲಿಗೆ ಹೋದರು.
ಬಾಯ್.
ಹಾಗೆ ಅವ್ರ ಸ್ಕೂಲಲ್ಲೂ ಕೂಡ ಫ್ಲ್ಯಾಗ್ ಹೋಸ್ಟ್ ಎಲ್ಲ ಮಾಡಾದಮೇಲೆ ಡ್ಯಾನ್ಸ್ ಎಲ್ಲದನ್ನು ಹೇಳ್ಕೊಟ್ರು. ಅವಳು ಕೂಡ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡಿದ್ಲು. ಒಂದೆರಡು ಮೂರು ಡ್ಯಾನ್ಸ್ ಎಲ್ಲ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ಮಕ್ಕಳು ಕೂಡ ಚೆನ್ನಾಗಿ ರೆಡಿಯಾಗಿದ್ದಾರೆ. ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching.